ಹೊಸಕೋಟೆ ಟೌನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಆಡಳಿತ ಮಂಡಳಿ ಸದಸ್ಯರ ಆಯ್ಕೆ ಚುನಾವಣೆಯಲ್ಲಿ 12ಕ್ಕೆ 12 ಸ್ಥಾನಗಳನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ತೀವ್ರ ಜಿದ್ದಾಜಿದ್ದಿನ ಕಣವಾಗಿ ಏರ್ಪಟ್ಟಿದ್ದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಸಾಲಗಾರರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ ಕೆ ಕೃಷ್ಣಮೂರ್ತಿ, ಹುಲ್ಲೂರು ರಾಜಗೋಪಾಲ್, ಕೊಳತೂರು ರಾಮಚಂದ್ರಪ್ಪ, ಆಲಪ್ನಳ್ಳಿ ಸತೀಶ್, ದಾಸರಳ್ಳಿ ಸುಬ್ರಹ್ಮಣಿ, ಸಾಲಗಾರರ ಕ್ಷೇತ್ರ ಹಿಂದುಳಿದ ಪ್ರವರ್ಗ ಸ್ಥಾನದಿಂದ ಎಂ ಮುನಿಯಪ್ಪ, ಸಾಲಗಾರರ ಕ್ಷೇತ್ರ ಹಿಂದುಳಿದ ವರ್ಗ ಬಿನಲ್ಲಿ ಎನ್ವಿ ವೆಂಕಟೇಶ್, ಸಾಲಗಾರರ ಕ್ಷೇತ್ರ ಮಹಿಳಾ ಮೀಸಲು ಸ್ಥಾನದಿಂದ ಶ್ರೀರಂಜನಾ ಆರ್ ಸುಜಾತ, ಸಾಲಗಾರರ ಕ್ಷೇತ್ರ ಪರಿಶಿಷ್ಟ ಜಾತಿ ಸ್ಥಾನದಿಂದ ರಾಮಚಂದ್ರಪ್ಪ ರಾಜಪ್ಪ, ಸಾಲಗಾರರ ಕ್ಷೇತ್ರ ಪರಿಶಿಷ್ಟ ಪಂಗಡ ಸ್ಥಾನದಿಂದ ಅಪ್ಪಯ್ಯ, ಸಾಲಗಾರರಲ್ಲದ ಮೀಸಲಿನಲ್ಲಿ ಸಿವಿ ಗಣೇಶ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಮಾಧವರೆಡ್ಡಿ ತಿಳಿಸಿದರು. ಇನ್ನು ಚುನಾವಣೆಯಲ್ಲಿ ವಿಜೇತರಾದಂತಹ ಅಭ್ಯರ್ಥಿಗಳಾದ ಕೆ ಕೃಷ್ಣಮೂರ್ತಿರವರು 890 ಮತಗಳು, ಎ ರಾಜಗೋಪಾಲ್ 823 ಮತಗಳು, ರಾಮಚಂದ್ರಪ್ಪ ಕೊಳತೂರು 804 ಮತಗಳು, ಆಲಪ್ನಳ್ಳಿ ಸತೀಶ್ ಕೆ 764 ಮತಗಳು, ದಾಸರಳ್ಳಿ ಸುಬ್ರಹ್ಮಣ್ಯ ಡಿಎ 697 ಮತಗಳು, ಎಂ ಮುನಿಯಪ್ಪ 853 ಮತಗಳು, ಎನ್ವಿ ವೆಂಕಟೇಶ್ 757 ಮತಗಳು, ಶ್ರೀರಂಜನಾ 795 ಮತಗಳು, ಆರ್ ಸುಜಾತ 790 ಮತಗಳು, ರಾಮಚಂದ್ರ ರಾಜಪ್ಪ 770 ಮತಗಳು, ಅಪ್ಪಯ್ಯ 832 ಮತಗಳು, ಸಿಬಿ ಗಣೇಶ್ 209 ಮತಗಳನ್ನು ಪಡೆದು 12ಕ್ಕೆ 12 ಸ್ಥಾನಗಳಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದರು. ಇನ್ನು 12ಕ್ಕೆ 12 ಸ್ಥಾನದಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ ಬಳಿಕ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಿದರು. ನಗರದ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಿಂದ ಹಿಡಿದು ನಗರದ ಕಾಂಗ್ರೆಸ್ ಕಚೇರಿವರೆಗೂ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಾಗಿದರು.
ನೀವೆಲ್ಲ ಹಿಂದೆ ಬರ್ರಿ, ಇನ್ನ ಸ್ವಲ್ಪ ಹಿಂದೆ ಬರ್ರಿ.